So ನನ್ನ ಪಾತ್ರ ಕೊಟ್ಟಿದ್ದು ನಮ್ಮ ಪ್ರೊಡ್ಯೂಸರ್ ಸರು. ಹಿಂಗೆ ಪಾಸ್ ಆಗ್ತದೆ ಬಾಯಲ್ಲಿ ಅಂತ ಹೇಳ್ಬಿಟ್ಟು, ನೀನೊಂಥರ ಕಾಣ್ತೀಯ ಸ್ವಾಮೀಜಿ ಪಾತ್ರಗೆ, ಸಖತ್ತಾಗಿದ್ಯಾ ನೀನು, ಬಾ ನೀನು ಇದರಲ್ಲಿರು ಅಂತ ಅವರೇ ನನಗೆ ಪಾತ್ರ ಕೊಟ್ಟಿದ್ದು. ಕಣ್ಬಿಡು ಅಂದರು, ಕಣ್ಬಿಟ್ಟೆ. ಸಖತ್ತಾಗಿದ್ಯಾ ನೀನು, ಬಂದ್ಬಿಡು ನೀನು ಅಂತ ಹೇಳಿ ನನಗೆ ಪಾತ್ರ ಕೊಟ್ಟಿದ್ದೆ ಸರ್. ಸೊ ತುಂಬ thanks. So ಅದು ಹಾಕೊಂಡ್ಬಿಟ್ಟು ನಾನೇ ಎದುರ್ಕೊಂಡ್ಬಿಟ್ಟಿದ್ದೆ, ಏನು ಹಿಂಗೆ ಕಾಣಿಸ್ತಾ ಇದ್ದೀನಿ ಅಂತ. ನನ್ನ ಮಗಳು ನೋಡೋಕ್ಕೆ ಬಂದಿರಲಿಲ್ಲ, ಯಾಕೆಂದ್ರೆ ಅವಳು ಯಾರಿದು ಹೊಸ ಒಂದ್ಸತಿ ಹಾಕೊಂಡು ಹೋದಾಗ ತುಂಬ ಎದುರ್ಕೊಂಡಿದ್ಲು. ಸೊ ತುಂಬ thanks. ಆಮೇಲೆ ಅಭಿಗಂತೂ ಹೇಳಂಗಿಲ್ಲ. ಆದರೆ ಸಂಯುಕ್ತಾಗೂ ಆ ಇಂಜುರಿ ಆಗೋದು ಸಣ್ಣ ಇಂಜುರಿ ಎಲ್ಲ ಬಿದ್ದಿತ್ತಾರ, ACL injury ಅದು ಆಗಿ ಅವಳು ರಿಕವರಿ ಆಗಿ ವಾಪಸ್ ಬಂದಿದ್ದಕ್ಕೆ ತುಂಬ ಹ್ಯಾಟ್ಸ್ ಆಫು. ಯಾಕಂದರೆ ಸ್ಪೋರ್ಟ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಯಾವ ಥರ ಇಂಜುರಿ ಆದಮೇಲೆ ಅವರು ಕಮ್ ಬ್ಯಾಕ್ ಆಗಲಿ, ಮೆಂಟಲಿ ಅದು ರೆಡಿ ಆಗಿಬಿಡುತ್ತೆ. ಮೆಂಟಲಿ ನೀವು ಬಂದಿದ್ದಕ್ಕೆ ತುಂಬ thanks, ಬಂದು ಮೂವಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ. So thank you everyone. ದೊಡ್ಡಪ್ಪ ತುಂಬ thanks ಒಂದು ಆಮೇಲೆ ಎಲ್ಲರಿಗೂ. ಆಮೇಲೆ ಸ್ಪೆಷಲ್ thanks ನಮ್ಮ ಪ್ರಭುಗೆ ಮತ್ತು ನಮ್ಮ ಟೀಮು ಶುಭಮ್ ಆಗಲಿ ಎಲ್ಲರಿಗೂ ತುಂಬ thanks. Thank you very much.
Thank you, thank you so much.